ಚಿಕ್ಕೋಬನಹಳ್ಳಿ ಆಸ್ಪತ್ರೆಗೆ ಬೀಗ ಹಾಕಿ ಗ್ರಾಮಸ್ಥರ ಪ್ರತಿಭಟನೆ. Molakalmuru ತಾಲೂಕಿನ ಗಡಿ ಗ್ರಾಮವಾಗಿರುವ ಚಿಕ್ಕೋಬನಹಳ್ಳಿಯಲ್ಲಿರುವ ಪ್ರಾಥಮಿಕ ಆರೋಗ್ಯ ಕೇಂದ್ರವು ವೈದ್ಯರು ಮತ್ತು ಸಿಬ್ಬಂದಿ ಇಲ್ಲದೆ ನರಳುತ್ತಿದೆ. ಈ ಆಸ್ಪತ್ರೆಯು ಸಾರ್ವಜನಿಕ ಸೇವೆಯಿಂದ ದೂರ ಉಳಿದಿದ್ದು, ಸಂಬಂಧಿಸಿದ ಅಧಿಕಾರಿಗಳು ವೈದ್ಯರನ್ನ ನೇಮಿಸುವುದರ ಜೊತೆಗೆ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಿಕೊಡಬೇಕೆಂದು ಒತ್ತಾಯಿಸಿ ಗ್ರಾಮಸ್ಥರು ಆಸ್ಪತ್ರೆಗೆ ಬೀಗ ಹಾಕಿ ಪ್ರತಿಭಟನೆ ನಡೆಸಿದರು. Molakalmuru ತಾಲೂಕಿನ ಗಡಿ ಗ್ರಾಮಗಳಾದ ಸೂರಮ್ಮನಹಳ್ಳಿ, ಕಾರ್ನಾರಹಟ್ಟಿ, ಕಂಪಳ, ದೇವರಹಟ್ಟಿ, ಯರಪೂತ, ಜೋಗಿಹಳ್ಳಿ, ಸಿದ್ದಯ್ಯನಕೋಟೆ, ಅಯ್ಯನಹಳ್ಳಿ, ಉಗ್ಗಿನಿಂಗಯ್ಯನಹಟ್ಟಿ, ತುಮಕೂರ್ಲಹಳ್ಳಿ ಸೇರಿದಂತೆ ವಿವಿಧ ಗ್ರಾಮಗಳ ಜನರಿಗೆ ವೈದ್ಯಕೀಯ ಸೇವೆ ಒದಗಿಸುವ ಏಕೈಕ ಪ್ರಾಥಮಿಕ ಆರೋಗ್ಯ ಕೇಂದ್ರವಾಗಿದ್ದು, ಇಲ್ಲಿಗೆ ಖಾಯಂ ವೈದ್ಯರನ್ನು ನೇಮಕ ಮಾಡುವಲ್ಲಿ ಇಲಾಖೆಯ ನಿರ್ಲಕ್ಷ್ಯ ತೋರಿಸುತ್ತಿದೆ. ಚಿಕ್ಕೋಬನಹಳ್ಳಿ ಗ್ರಾಮವು ವಿಜಯನಗರ ಜಿಲ್ಲೆಯ ಗಡಿಭಾಗದ ಕುಗ್ರಾಮವಾಗಿದ್ದು, ಇದನ್ನು ಮನಗಂಡ ಜನಪ್ರತಿನಿಧಿಗಳು ಸರ್ಕಾರದಿಂದ ಗ್ರಾಮಕ್ಕೆ ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನ ಗ್ರಾಮದಲ್ಲಿ ನಿರ್ಮಾಣ ಮಾಡಿಸಿದ್ದಾರೆ. ಆಸ್ಪತ್ರೆಗೆ ಬೇಕಾಗುವ ವೈದ್ಯರು ಮತ್ತು ಶುಶ್ರೂಷಕರನ್ನ ಒದಗಿಸಿಕೊಡುವಲ್ಲಿ ಇಲಾಖೆಯು ವಿಫಲವಾಗಿದ್ದು, 3 ತಿಂಗಳಿಗೊಬ್ಬ, 6 ತಿಂಗಳಿಗೊಬ್ಬರಂತೆ ವೈದ್ಯರನ್ನ ಇಲ್ಲಿಗೆ ನಿಯೋಜನೆ ಮಾಡುತ್ತಾರೆ. ಯಾವ ವೈದ್ಯರು ಇಲ್ಲಿ ಕರ್ತವ್ಯ ನಿರ್ವಹಿಸಲು ಮನಸ್ಸು ಮಾಡುತ್ತಿಲ್ಲ. ಕೆಲವು ಸಂದರ್ಭಗಳಲ್ಲಿ ವೈದ್ಯರು ಬೇಕಾಬಿಟ್ಟಿಯಾಗಿ ರೋಗಿಗಳ ಬಳಿ ನಡೆದುಕೊಳ್ಳುತ್ತಿದ್ದು, ಇದರಿಂದ ಸಾರ್ವಜನಿಕರು ಸರ್ಕಾರಿ ಆಸ್ಪತ್ರೆ ಎಂದರೆ ಅದರ ಸಾಹಸವೇ ಬೇಡ ಎನ್ನುವಂತಾಗಿದೆ. ಆಸ್ಪತ್ರೆಗೆ ಉತ್ತಮವಾದ ವಾತಾವರಣ ಮತ್ತು ಅವಶ್ಯಕತೆಗಿಂತಲೂ ಹೆಚ್ಚಿನ ಆವರಣವಿದ್ದು, ಇಲ್ಲಿ ಸಾರ್ವಜನಿಕರ ಯಾವುದೇ ತೊಂದರೆ ಇಲ್ಲದೆ ವೈದ್ಯರು ಮತ್ತು ಸಿಬ್ಬಂದಿ ಕರ್ತವ್ಯ ನಿರ್ವಹಿಸಬಹುದು. ನಿಯೋಜನೆಗೊಂಡ ವೈದ್ಯರು ಕೇವಲ ಒಂದು ತಿಂಗಳಿಗೆ ಮಾತ್ರ ಸೀಮಿತ ಸೇವೆ ನೀಡಿ ಹಲವು ಕಾರಣ ನೀಡಿ ಬೇರೆಡೆಗೆ ನಿಯೋಜನೆಗೊಳ್ಳುತ್ತಿದ್ದಾರೆ. ಸ್ಟಾಫ್ ನರ್ಸ್, ಫಾರ್ಮಸಿಸ್ಟ್ಗಳನ್ನ ಇಲಾಖೆಯು ಇದುವರೆಗೂ ನೇಮಕ ಮಾಡಿಲ್ಲ. ರೋಗಿಗಳಿಗೆ ನಿತ್ಯ ಬೇಕಾದ ಔಷಧಿ, ಇಂಜೆಕ್ಷನ್ಗಳ ಕೊರತೆ ಇದೆ. ಇವುಗಳನ್ನು ಅಧಿಕಾರಿಗಳು ಒದಗಿಸಿಕೊಡಬೇಕು. ಜೊತೆಗೆ ಶಾಸಕರು ಆಂಬ್ಯುಲೆನ್ಸ್ ಹಾಗೂ ಸಿಬ್ಬಂದಿ ವಾಸ್ತವ್ಯಕ್ಕೆ ಕೊಠಡಿಗಳನ್ನು ನಿರ್ಮಿಸಲು ಅನುದಾನ ಒದಗಿಸಿಕೊಡಬೇಕೆಂದು ಒತ್ತಾಯಿಸಿದರು. ಪ್ರತಿಭಟನೆಯಲ್ಲಿ ಗ್ರಾಮದ ಮುಖಂಡರಾದ ಎಂಬಿ ಸಿದ್ದೇಶ್ವರ, ಯಜಮಾನ್ ದಾಸಪ್ಪ, ದಳಪತಿ ಸೂರಯ್ಯ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಓಬಣ್ಣ, ಸದಸ್ಯರಾದ O Karibasappa, Nagabhushan, HM Ravichinnappa, KO Bayya, CB Kollappa, Channabasamma, ಗ್ರಾಮದ ಮಹಿಳೆಯರು, ಮಕ್ಕಳು ಹಾಜರಿದ್ದರು.
ಬೇಕೇ ಬೇಕು, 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 ಬೇಕೇ ಬೇಕು.
ನಡಿ.
2 ತಿಂಗಳು 3 ತಿಂಗಳು ಬರ್ತಾ ಇಲ್ಲ. ಮಕ್ಕಳು ಮರಿ ನಾವು ಎಲ್ಲಿ ಕರ್ಕೊಂಡು ಹೋಗೋಣ? ಇದ್ದೂರಾಗ ಆಸ್ಪತ್ರೆ ಇದ್ದು ನರ್ಸ್ರಿಲ್ಲ, ಆಸ್ಪತ್ರೆಗ ಡಾಕ್ಟ್ರುಗಳಿಲ್ಲ, ಯಾರಿಲ್ಲ. ಹೆಂಗ್ ಮಾಡ್ಬೇಕು ನಾವು ಸಣ್ಣ ಮಕ್ಕಳು?
Molakalmuru ತಾಲೂಕಿನಾಗ ಹಾಸ್ಪಿಟ್ಲಿ ಲಾಸ್ಟ್ ಬಾಂಡ್ರು ಇಲ್ಲಿರೋದು. ನಮ್ಮ Molakalmuru ತಾಲೂಕು 15 ಕಿಲೋಮೀಟರ್ ಆಗುತ್ತೆ ಹೋಗಕ್ಕೆ ಅಲ್ಲಿಗೆ. ಆದ್ರೂ ಕೂಡ ಒಳ್ಳೆ ಡಾಕ್ಟ್ರ್ ಬಂದಿಲ್ಲ. ಇಷ್ಟು ಒಂದು 6 ತಿಂಗಳು ವರ್ಷ ಆಗ್ತತೆ. ಬೊಮ್ಮ ಡಾಕ್ಟ್ರ್ ಹೋಗಿದ್ದ ಲಾಸ್ಟ್, ಒಳ್ಳೆ ಡಾಕ್ಟ್ರನೇ ಬಂದಿಲ್ಲ ಇಲ್ಲಿ. ಪೇಷಂಟ್ಗಳೆಲ್ಲ ಬಂದು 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 ಹಿಂದಕ್ಕೆ ಹೋಗ್ತಾ ಇದ್ದಾರೆ.
ಎಲ್ಲ ಬಾಗ್ಲು ಹಾಕ್ಕೊಂಡು ಹೋಗಿದ್ದಾರೆ, ದಿಕ್ಕಿಲ್ಲ. ಅವಾಗ ಇವಾಗ ಹೋಗ್ತಾ ಜೀವ. ಹಾಂ, ಏನ ಇದು ದಿಕ್ಕಿಲ್ಲ, ದಯ ಇಲ್ಲ. ಎರಡು ಬಿದ್ದದ ನೋಡಿ ಇಲ್ಲಿ ಹೆಣಗಳು. ಹಾಂ.
2 ತಿಂಗಳಿಂದ ಡಾಕ್ಟರ್ ಇಲ್ಲ. ಲಾಸ್ಟ್ ಬಾರ್ಡ್ ನಮ್ದು ಚಿಕ್ಕೋಬನಹಳ್ಳಿ ತಾಲೂಕು.
Molakalmuru ತಾಲೂಕು.
ಚಿಕ್ಕೋಬನಹಳ್ಳಿ ಡಿಸ್ಟ್ರಿಕ್ಟ್.
ಹಾಕ್ಬೇಕು, ಬೀಗ ಹಾಕ್ಕೊಂಡು ಹೋಗ್ಬೇಕು. ಅದಕ್ಕೆ ನಮ್ಮ ಗ್ರಾಮಸ್ಥರು ಎಲ್ಲ ಮನೆಗೆ ಜ್ವರಗಳು ಬಂದು ಎಲ್ಲ ಮನೆಗೆ ಬಿಡ್ತಾರೆ ಆಸ್ಪತ್ರೆ ಮುಂದೆ. ಆ ಕೆಲಸ ನಮ್ಮ ಗ್ರಾಮಸ್ಥರು ಮಾಡಿದ್ದೀವಿ ಅಂತೇಳು.
ಡಿಸ್ಟ್ರಿಕ್ಟ್ನಲ್ಲಿ ಲಾಸ್ಟ್ ಬಾರ್ಡ್ನಲ್ಲಿ ಇದ್ದೀವಿ. ಆಸ್ಪತ್ರೆಗೆ ಡಾಕ್ಟರ್ ಇಲ್ಲ, ನರ್ಸ್ಗಳಿಲ್ಲ, ಔಷಧಿ ಇಲ್ಲ.
ಯಾತದ್ದು ಇಲ್ಲ.
THOಗೆ ಕಂಪ್ಲೇಂಟ್ ಮಾಡಿದ್ವಿ. THOಗೆ ಕಂಪ್ಲೇಂಟ್ ಮಾಡಿದ್ರು ಕೂಡ ಅವರು ಒಂದು ಸೂರು ರೆಸ್ಪಾನ್ಸಿಬಲ್ ತಗೊಂತ ಇಲ್ಲ.
ಒಬ್ಬ ಸ್ಟಾಫ್ ನರ್ಸ್ ಇಲ್ಲ. ಗರ್ಭಿಣಿ ಹೆಣ್ಮಕ್ಳನ್ನು ನೋಡ್ಕೊಳ್ಳೋದಕ್ಕೆ MBBS doctor ಬೇಕು. ಅದ್ರ ಜೊತೆಗೆ ಸೂಕ್ತ ಇಲ್ಲಿ ಸಿಬ್ಬಂದಿ ಕೊರತೆ, ಮೆಡಿಷನ್ ಕೊರತೆ, ಇಲಾಖೆ ಅಧಿಕಾರಿಗಳು ಸೂಕ್ತ ಗಮನ ಹರಿಸದೆ ಸಾಕಷ್ಟು ಬಾರಿ ನಮ್ಮ ಗ್ರಾಮದಿಂದ ಹಿರಿಯರೆಲ್ಲರೂ ಕೂಡ, ಚುನಾಯಿತ ಪ್ರತಿನಿಧಿಗಳು, ಗ್ರಾಮಸ್ಥರು, ಹಿರಿಯರು ಹೋಗಿ DHO ಗಮನಕ್ಕೆ ತಂದರೂ ಕೂಡ ಇಲ್ಲಿಗೆ ಬರೋಂಥ ಸಿಬ್ಬಂದಿ ಡಾಕ್ಟ್ರು ಬರ್ತಾರೆ, 6 ತಿಂಗಳು ಇರ್ತಾರೆ, ಹೋಗ್ತಾರೆ. ಆಮೇಲೆ ಪರ್ಮನೆಂಟ್ ಆಗಿರುವಂಥ ಸ್ಟಾಫ್ ನರ್ಸ್ ಇಲ್ಲ, ಟೆಕ್ನಿಷಿಯನ್ಸ್ ಇಲ್ಲ, ಆಸ್ಪತ್ರೆ ಸಿಬ್ಬಂದಿ ಕೊರತೆ ಇದೆ. ಅದಕ್ಕಾಗಿ ದಯಮಾಡಿ ಇವತ್ತು ಗ್ರಾಮಸ್ಥರೆಲ್ಲರೂ ಸೇರಿ ತುಂಬ ಬೇಜಾರಾಗಿ ನಾವು ಇವತ್ತು ಆಸ್ಪತ್ರೆಗೆ ಬೀಗ ಹಾಕಿದ್ವಿ. ಡಾಕ್ಟ್ರು ಬರೋವರೆಗೆನ ಬೀಗನ ತೆಗಿಯೋಂಥ ಕೆಲಸ ನಾವು ಮಾಡಲ್ಲ.